ನಾನು ಕೇಳಿದರು ಒಳವ ನೀನು, ಬಾಳ ದೈನ್ಯದಿಂದ ನಾನು ಕೇಳಿದರು ಒಳವ ನೀನು, ಪೇಳದಿದ್ದ ಮೇಲೆ ನಿನ್ನ ಕಾಲಿನೆಡೆಯುಳು, ಪೇಳದಿದ್ದ ಮೇಲೆ ನಿನ್ನ ಕಾಲಿನೆಡೆಯುಳು, ನಾಲಿಗೆಯ ಇರಿದುಕೊಂಡು ಬೀಳುಕೊಡುವೆ ಪ್ರಾಣವೆಂದು, ನಾಲಿಗೆಯ ಇರಿದುಕೊಂಡು ಬೀಳುಕೊಡುವೆ ಪ್ರಾಣವೆಂದು, ಮೂಲನಾಮ ನಿರ್ಧರಿಸಿ ಕೇಳಲಾಕ್ಷಣ.
ಹೌದು ಬಾಹುಕ, ಮರುಳು. ನಾನು ಮರುಳು ಬಾಹುಕ, ನಾನು ಮರುಳು. ಅಸಾಧ್ಯವಾಗಿರುವಂತಹ ಈ ರಥದ ವೇಗವನ್ನು ಕಂಡು ಅನ್ಯರಿಂದ ಸಾಧ್ಯ ಇಲ್ಲದ ವೇಗವನ್ನು ನೀನು ಸಿದ್ಧಿಸಿಕೊಂಡವನಾದ್ದರಿಂದ ನೀನೇ ನನ್ನ ನಳಚಕ್ರವರ್ತಿ ಎಂದು ಭಾವಿಸಿದೆ ನೋಡು. ನಾನು ಮರುಳು ಬಾಹುಕ. ಕೇವಲ ಇದು ಒಂದೇ ಪ್ರಕರಣದಿಂದ ಅಲ್ಲ, ಸೂಕ್ಷ್ಮವಾಗಿ ನಾನು ಗಮನಿಸುತ್ತಾ ಇದ್ದೇನೆ ನಿನ್ನನ್ನು. ನೀನು ಯಾವ ಕ್ಷಣದಲ್ಲಿ ನನ್ನ ಎದುರಿಗೆ ಬಂದೆಯೋ ಆ ಕ್ಷಣದಿಂದ ಈ ಕ್ಷಣದವರೆಗೂ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇನೆ ಬಾಹುಕ. ಸಿಂಹಾಸನದಲ್ಲಿ ನಾನು ಕುಳಿತಂತಹ ಸಂದರ್ಭ ಥಟ್ಟನೆ ನೀನು ನನ್ನ ಎದುರಿಗೆ ಬಂದೆ. ನನಗೂ ಅರಿವಿಲ್ಲದಂತೆ ಸಿಂಹಾಸನವನ್ನು ಬಿಟ್ಟು ನಾನು ಎದ್ದು ನಿಂತೆ. ನೀನೇನು ಏಳು ಎಂದು ಪ್ರಚೋದಿಸಿದ್ದ? ಉದ್ದೇಶಪೂರ್ವಕ ನಾನು ಏಳಬೇಕೆಂದು ಎದ್ದಿರುವುದಾ? ನನಗೂ ಅರಿವಿಲ್ಲದಂತೆ ನಾನು ಎದ್ದು ನಿಂತೆ ಅಂತಾದರೆ ನನ್ನನ್ನು ಪೀಠದಿಂದ ಎಬ್ಬಿಸಿರುವುದು ನಿನ್ನ ಒಳಗೆ ಇರುವಂತಹ, ನಿನ್ನಲ್ಲಿ ಅಂತಸ್ಥವಾಗಿರುವಂತಹ ಯೋಗ್ಯತೆ, ಆ ತೇಜಸ್ಸು, ಆ ನಿನ್ನ ವರ್ಚಸ್ಸು ಚಕ್ರವರ್ತಿಗೆ ಮಾತ್ರ ಇರುವುದಕ್ಕೆ ಸಾಧ್ಯ. ಆಮೇಲೆ 1000 ಕುದುರೆ ನೇತಾರನಲ್ಲಿ ಆಗಿದ್ದೆ, ಇಲ್ಲಿ 100 ಕುದುರೆಯ ನೇತಾರನಾಗಿ ನಿನಗೆ ಉಳಿಯುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟೆ. ಬೇಟೆಗೆ ಹೋಗ್ತೇನೆ ಎಂದು ಹೇಳಿದಾಗ ತಾನು ಬರುತ್ತೇನೆಂದು ಹಠ ಹಿಡಿದು ಬಂದ ನೀನು, ನಾನು ಸಾಯುವ ಸ್ಥಿತಿಯಲ್ಲಿದ್ದಾಗ ಅಡವಿಯಲ್ಲಿ, ಘೋರ ಅಡವಿಯಲ್ಲಿ ರುಚಿಕರವಾದ ಊಟವನ್ನು ಮಾಡಿ ಬಡಿಸಿದೆ. ಹಾಗೆ ಅಡುಗೆಯನ್ನು ನೀನು ಅಲ್ಲಿ ಸಿದ್ಧಪಡಿಸುವುದಕ್ಕೆ ನಿನಗೆ ಬೆಂಕಿಯನ್ನು ಕೊಟ್ಟವರು ಯಾರು? ನಿನಗೆ ನೀರನ್ನು ಒದಗಿಸಿದವರು ಯಾರು? ಸಕಲ ಪರಿಕರವನ್ನು ಒದಗಿಸಿದವರು ಯಾರು? ಎಲ್ಲವುದರ ಕುರಿತಾಗಿ ಈಗ ನಾನು ಯೋಚಿಸ್ತಾ ಇದ್ದೇನೆ. ಭಾವುಕ, ಹೀಗೆ ನೀರು ಬೆಂಕಿಯ ಸಹಾಯ ಇಲ್ಲದೆ ಒಬ್ಬಾತ ಅಡುಗೆಯನ್ನು ಸಿದ್ಧಪಡಿಸುತ್ತಾನೆ ಎಂದಾದರೆ ಅದು ನಳಚಕ್ರವರ್ತಿ ಮಾತ್ರ. ವರುಣ ದೇವನ, ಅಗ್ನಿದೇವನ ಕೃಪೆಗೆ ಪಾತ್ರನಾಗಿರುವಂತಹ ಚಕ್ರವರ್ತಿ ನಳನಿಂದ ಮಾತ್ರ ಸಾಧ್ಯ. ಈಗ ನನ್ನ ಬುದ್ಧಿ ಸೂಚಿಸುತ್ತಿದೆ ಅದನ್ನು. ಇನ್ನು ನನ್ನ ಬೇಳೆ ಬೇಯುವುದಿಲ್ಲ, ಬೇಳೆ ಇಟ್ಟಿದ್ದೇನೆ ಎಂದು. ಈಗ ನಾನು ಯೋಚಿಸ್ತಾ ಇದ್ದೇನೆ, ಅದು ಬೇಯದೇ ಹೋದ ಬೇಳೆ ಯಾವುದು ಎಂದು. ಅಂದ್ರೆ ನಿನ್ನ ಸತ್ಯ ಹೊರಬರುತ್ತದೆ ಎನ್ನುವ ಭಯದಿಂದ ಓಡಿದ್ದಲ್ವೇನೋ. ಆಮೇಲೆ ಕುಂಡಿನಾಪುರದಿಂದ ಲೇಖನ ಬಂದ ತಕ್ಷಣ ಸಹಿಸಲಾರದ ಕೋಪದಿಂದ ನಾನು ಚಡಪಡಿಸುತ್ತಿದ್ದರೆ ನೀನು ಮೂರ್ಛಾಗತನಾಗಿ ಬಿದ್ದೆ. ಯಾಕೆ ಎಂದು ಕೇಳಿದರೆ ನೀನು ಕೊಟ್ಟ ಉತ್ತರವೇ ಬೇರೆ. ನಳಚಕ್ರವರ್ತಿಗಾದ ಅನ್ಯಾಯ ಇದು ಪರ್ಯಾಯವಾಗಿ ತನಗಾದ ಅನ್ಯಾಯ, ಎಲ್ಲ ದ್ವಂದ್ವಾರ್ಥದ ಮಾತನಾಡಿದೆ. ಇದೆಲ್ಲವುದರ ನೆಲೆಯಲ್ಲಿ ನೀನೇ ನಳಚಕ್ರವರ್ತಿ ಎಂದು ನಾನು ಭಾವಿಸಿದೆ. ನಳ ಎಲ್ಲಿದ್ದಾನೆ ಎನ್ನುವುದು ನಳನಿಗೇ ಗೊತ್ತು.
ಹೌದು.
ಸಾಂದರ್ಭಿಕವಾಗಿ ಆಗ ನಾನು ಒಪ್ಪಿಕೊಂಡೆ. ಸೂಕ್ಷ್ಮವಾಗಿ ವಿಚಾರ ಮಾಡಿದರೆ ಆ ಮಾತಿನ ಅರ್ಥ ನಾನೇ ನಳನೆಂದು ತಿಳಿ ಎಂದು ಆಗುವುದಿಲ್ಲವೇನೋ ಬಾಹುಕ. ಆ ನೆಲೆಯಲ್ಲಿಯೂ ನೀನು ಬಾಹುಕ ಅಲ್ಲ ನಳ ಎಂದು ನಾನೀಗ ಒಪ್ಪಿದೆ. ನನ್ನ ಪ್ರಾಣ ಸ್ನೇಹಿತ ನನಗೆ ಸಿಕ್ಕಿದ ಎಂದು ನನ್ನ ಹೃದಯ ತುಂಬಿ ಬಂತ ಬಾಹುಕ, ಹೃದಯ ತುಂಬಿ ಬಂತು. ನೀನೇ ನಳ, ನೀನೇ ನಳ ಎಂದು ನನ್ನ ಮನಸ್ಸು ಒತ್ತಿ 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 ಹೇಳಿದರು. ನೀನದನ್ನು ಒಪ್ಪಿಕೊಳ್ತಾ ಇಲ್ಲ, ಮರುಳು ಅಂತ ಹೇಳಿದೆ ಅಲ್ವೇ?
ಹೌದು.
ಹೌದು ಬಾಹುಕ, ನಾನು ಮರುಳು. ನನಗೆ ನಳಚಕ್ರವರ್ತಿಯ ಮರುಳು ಬಾಹುಕ, ನಳಚಕ್ರವರ್ತಿಯ ಮರುಳು.
ಈ ಬಾಹುಕರಿಗೆಲ್ಲ ನಳ ಅಂತ ಹೇಳ್ತೀನಿ, ನಾನು ಏನು ಹೇಳಿ?
ತಪ್ಪು, ನನ್ನ ತಪ್ಪಿನ ಅರಿವು ನನಗಾಯಿತು ಬಾಹುಕ. ಶ್ರೇಷ್ಠನಾಗಿರುವಂತಹ ನಳನಿಗೆ ನಿನ್ನನ್ನು ಹೋಲಿಸಿದೆ, ನಿನ್ನಲ್ಲಿ ನಳನನ್ನು ಕಂಡೆ.
ಹೌದು.
ನೀನು ಕೊಡುವ ಉತ್ತರ ಸಾವಿರ ಸಾವಿರ ಜನರಿಗೆ ಅನ್ನದಾತನಾಗಿ ಮೆರೆಯುತ್ತಿರುವಂತಹ ನಳೆಯಲ್ಲಿ, ತುತ್ತು ಕೂಳಿಗೆ ಗತಿಯಿಲ್ಲದ ತಾನೆಲ್ಲಿ, ಸ್ಫುರದ್ರೂಪಿಯಾಗಿರುವಂತಹ ನಳನಲ್ಲಿ, ಕುರೂಪಿಯಾಗಿರುವಂತಹ ತಾನೆಲ್ಲಿ ಎಂದು ಕೇಳ್ತೀಯ.
ಎಲ್ಲಿ? ಹೋಲಿಕೆ.
ರೂಪ ಯಾರಿಗೂ ಯಾವತ್ತೂ ಶಾಶ್ವತ ಅಲ್ಲ ಬಾಹುಕ. ಸ್ಫುರದ್ರೂಪಿ ಕುರೂಪಿ ಆಗುವುದಕ್ಕೆ ಎಷ್ಟೊತ್ತು ಬೇಡ, ಶ್ರೀಮಂತ ಬಡವನಾಗುವುದಕ್ಕೆ ಎಷ್ಟೊತ್ತು ಬೇಡ. ಇದೆಲ್ಲ ವಿಧಿಯ ನಿಯಮ.
ಆ ನೆಲೆಯಲ್ಲಿ ನೀನು ನಳನಲ್ಲ ಎಂದು ನಾನು ಹೇಳುವ ಹಾಗಿಲ್ಲ. ಆದರೆ ಬಹಳ ದೈನ್ಯದಿಂದ ಕೇಳಿಕೊಂಡೆ ನಿನ್ನಲ್ಲಿ, ನನ್ನ ನನ್ನ ನಳ ಚಕ್ರವರ್ತಿ ನೀನು, ನನ್ನ ನಳ ಚಕ್ರವರ್ತಿ ನೀನು ಎಂದು.
ಅಲ್ಲದೆ ಇದ್ದರೆ ಹೇಗೆ ಒಪ್ಪಿಕೊಳ್ಳಿ ಮಹಾರಾಜ?
ನನಗೆ ಮರುಳು ಬಾವುಕ, ನನಗೆ ಮರುಳು.
ಅಲ್ಲದೆ ಮತ್ತೇನು?
ಬೇಡ ಬಾವುಕ, ನಿನ್ನನ್ನು ನಳಚಕ್ರವರ್ತಿಗೆ ಹೋಲಿಸಿದೆ. ನಿನಗೆ ನಳಚಕ್ರವರ್ತಿ ಎಂದು ನನ್ನ ನಾಲಿಗೆ ನುಡಿಯಿತು.
ಹೌದು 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 ಮಹಾರಾಜ,
ಏನಿದು
ಆ ನತದೃಷ್ಟ ನಳನೇ ನಾನು, ನಾನೇ.
ಮಿತ್ರ, ಏನು ಇದು ನಿನ್ನ ದುಸ್ಥಿತಿ?
ಏನು ಮಾಡೋಣ ಹೇಳು? ಯಾವುದೋ ಕೆಟ್ಟ ಗಳಿಗೆ ಮನಸ್ಸಿಲ್ಲದ ಮನಸ್ಸಿನಿಂದ ದ್ಯೂತಕ್ಕೆ ಕುಳಿತೆ. ಆ ಪುಷ್ಕರನಿಂದ ಮೋಸಗೊಂಡು ಎಲ್ಲವನ್ನ ಕಳೆದುಕೊಂಡೆ, ದೇಶ ಭ್ರಷ್ಟನಾದೆ. ಹಾಗಾಗಿ ಕಾಡಿನಲ್ಲಿ ನಾನೊಬ್ಬನೇ ಅಂಡಲಿಯುತ್ತಾ ಬರುತ್ತಿರುವಂತಹ ಸಂದರ್ಭ, ಆಪತ್ ಕಾಲದಲ್ಲಿ ಸಿಲುಕಿರುವಂತಹ ಕಾರ್ಕೋಟಕವನ್ನು ರಕ್ಷಿಸುವುದಕ್ಕೆ ಬೇಕಾಗಿ ಬೆಂಕಿಯನ್ನು ಲೆಕ್ಕಿಸದೆ ಮುನ್ನುಗ್ಗಿದೆ, ರಕ್ಷಿಸಿದೆ.
ಹಾ,
ಮರುಗಳಿಗೆಯಲ್ಲಿ ಕಾರ್ಕೋಟಕ ಕಡಿಯಿತು. ಅದರ ಪರಿಣಾಮ ಹೀಗಾಯಿತು, ಎಲ್ಲ ಹೋಯಿತು.
ಓಹೋ, ವಿಷಯ ಎಲ್ಲ ಅರ್ಥ ಆಯಿತು ಮಿತ್ರ.
ಹಾ.
ಇಂಥ ಸ್ಥಿತಿ ನಿನಗೆ ಒದಗಿದೆ.
ಹ್ಮ್
ದ್ಯೂತದಲ್ಲಿ ಸರ್ವಸ್ವವನ್ನು ಸೋತು ಕಾಡು ಪಾಲಾದವ ನೀನು.
ಹ್ಮ್
ನೀನು ನಿನ್ನ ರಾಜ್ಯವನ್ನು ಬಿಟ್ಟು ಹೊರಡುವಾಗ ಈ ಮಿತ್ರನ ನೆನಪೇ ಆಗಲಿಲ್ಲ ನಿನಗೆ ಅಲ್ವೇನು?
ಹಾ. ನೆನಪಾಗದೆ ನೆನಪಾಗಿಯೇ ನೀನಿದ್ದಲ್ಲಿಗೇ ಆಶ್ರಯಕ್ಕಾಗಿ ಬಂದವನಿದ್ದೇನೆ.
ಯಾಕೆ ಹೇಳಲಿಲ್ಲ ಹೇಳು, ಯಾಕೆ ಹೇಳಲಿಲ್ಲ ಹೇಳು?
ಇಲ್ಲಿಗೆ ಓಡೋಡಿ ಬಂದೆ.
ಸರಿ.
ಕೇಳಲ, ನೀವು ಯಾರು?
ಓಹೋ. 1
ಯಾವ ಊರು?
2 3 4 5 6 7.
ಊರು ಬಿಟ್ಟಿದ್ದು ಯಾವಾಗ? ನಿಮ್ಮ ಅಪ್ಪ ಯಾರು? ನಿಮ್ಮ ಅಮ್ಮ ಯಾರು? ನಿಮ್ಮ ಹೆಸರೇನು? ಮದುವೆ ಆಗಿದೆಯೋ ಹೇಗೆ? ಅಡ್ಡಿಲ್ಲ ಜನ, 7 ಮದುವೆ ಆಗಿದೆಯಾ?
7 ಪ್ರಶ್ನೆ ಸಂಖ್ಯೆ 7 ಒಂದೇ.
ಹಾಗ ಅಲ್ಲ, ನೋಡಿದೆ ಈ ರೂಪ ನೋಡಿ ಯಾರಾದರೂ ಅಷ್ಟೆಲ್ಲ ಜನ ಮನಸ್ಸು ಮಾಡಿ 7 ಜನ ಹೆಣ್ಣು ಕೊಟ್ಟು ಬಿಟ್ರ ತಂದೆ ತಾಯಿಯರು
ಹಾ ಹಾ ಹಾ. ಒಂದು ಸಿಗುವುದೇ ಕಷ್ಟ, ಸುಮ್ಮನೆ ಏನ.
ಅಲ್ವಾ? ಆಗ್ಲಿ, ಆ ಮದುವೆ ಆದ್ರೆ ನಿಮಗೂ ಮಕ್ಕಳಾಗಿದ್ದಾರೋ ಹೇಗೆ?
ಹಾ ಹಾ.
ಎಷ್ಟು?
8 8 8
8 ಜನ ಮಕ್ಕಳು, ಅಡ್ಡಿಲ್ಲ.
ಪ್ರಶ್ನೆ ಸಂಖ್ಯೆ 8 ಒಂದೇ.
ಹಾಗ ಆಯ್ತು ಬಿಡಿ.
ಹಾ ಹ್ಮ್.
ಆ ಮಕ್ಕಳ ಹೆಸರೇನು?
ಹಾ, 9 10 11 12 13.
ಹೆಂಡತಿ ಹೆಸರೇನು? ನಿಮ್ಮ ಜೊತೆಗಿದ್ದಾಳೋ ಹೇಗೆ? ಮಕ್ಕಳೇ ಎಲ್ಲಿದ್ದಾರೆ ಈಗ? ಸಂತೋಷವಾಗಿದ್ದೀರಾ? ಸಾಕು.
ಮತ್ತೆ ಎರಡು ಬರಲಿ.
ಐದು ಬೆರಳಾಗ್ತದೆ.
ಸಾಕು ಸಾಕು.
ಸಾಕ?
ಇಷ್ಟಕ್ಕೆ ಉತ್ತರ ಕೊಡ್ತೀರಾ?
ಓ, ಕೇಳು ಕೇಳು ಕೇಳು.
ಹ್ಮ್.
ಮೆರವ ಬಂಗಾಳ ಮೆರವ ಬಂಗಾಳ ದೇಶಗಳೆನಗೆ ಪೂರ್ವದಲ್ಲಿ ಮೆರವ ಬಂಗಾಳ ಮೆರವ ಬಂಗಾಳ ದೇಶಗಳೆನಗೆ ಪೂರ್ವದಲ್ಲಿ ವರಬಾಹುಕನು ಎಂಬ ಪೆಸರು ಕೇಳು, ವರಬಾಹುಕನು ಎಂಬ ಪೆಸರು ಕೇಳು. ಮೆರವ ಬಂಗಾಳ ದೇಶಗಳೆನಗೆ ಪೂರ್ವದಲ್ಲಿ. ಆ ವರಬಾಹುಕನು ಎಂಬ ಪೆಸರು ಕೇಳು. ಬರೆದ ವಿಧಿ ವಜದಿಂದ ದಾರಿದ್ರ್ಯ ಸಂಭವಿಸಿ, ಬರೆದ ವಿಧಿ ವಜದಿಂದ ದಾರಿದ್ರ್ಯ ಸಂಭವಿಸಿ, ಇರುವೆರುದು ಪರ್ಣದೊಳು ಪಾಕವೃತ್ತಿಯಲಿ, ಇರುವೆರುದು ಪರ್ಣದೊಳು ಪಾಕವೃತ್ತಿಯಲಿ. ಬರೆದ ವಿಧಿ ವಜದಿಂದ ದಾರಿದ್ರ್ಯ ಸಂಭವಿಸಿ, ಇರುವೆರುದು ಪರ್ಣದೊಳು ಪಾಕವೃತ್ತಿಯಲಿ. ಆ
ಚಂದ, ತುಂಬಾ ಚಂದ ನೋಡುವುದಕ್ಕೆ. ಹೆಜ್ಜೆ ಇಟ್ಟರೆ ಸಾಕು, ಕುಣಿದಾಗೆ ಕಾಣು.
ಅದಕ್ಕೆ ಹೇಳುದು, ಕಾಲು ಸರಿ ಇಲ್ಲದೆ ಇದ್ರು ಕುಣಿತ ಸರಿ ಆಗ್ತದೆ ಯಾವಾಗ?
ಯಾವಾಗ?
ಲಯ ಸರಿ ಇದ್ರೆ.
ಹೌದು.
ಅದು ಕಾಲು ಕಾಣ್ತದೆ, ಲಯ ಕಾಣುವುದಿಲ್ಲ.
ಕಾಣುದಿಲ್ಲ, ಕಾಣುದಿಲ್ಲ.
ಅದು ಒಳಗಿರುವುದು ಅದು.
ಮತ್ತೊಂದು.
ಹಾಗಾಗಿ ಅಂಕು ಡೊಂಕಾಗಿ ಕುಣಿದ್ರು ಲಯಕ್ಕೆ ಸರಿಯಾಗೇ ಇರ್ತದೆ.
ಹೌದು. ಕೈಕಾಲು ಸರಿ ಇಲ್ಲದೆ ಇದ್ದವರು ಓಡಾಡಿದ್ರೆ ಸಾಕು, ಕುಣಿದಾಗೆ ಕಾಣ್ತದೆ.
ಅದು ಕಣ್ಣು ಸರಿ ಇಲ್ಲದವರು ಹೇಳುದು. ಯಾಕೆ ಗೊತ್ತಾ? ಲಯ ಮಯ ಆದರೆ ಮಾತ್ರ ಸರಿಯಾಗ್ತದೆ.
ಹೌದು.
ಕೆಲವರಿಗೆ ಬಾಯಿಗೆ ಲಯ ಇರ್ತದೆ.
ಹೌದು, ನನಗೆ ತಪ್ಪುತ್ತದೆ.
ತಾಳ ಹಾಕುವ ತಪ್ಪು ಹೋಗ್ತದೆ. ಕೆಲವರಿಗೆ ಕೈಗೆ ಲಯ ಇರ್ತದೆ, ಕುಣಿಯುವಾಗ ತಪ್ಪು ಹೋಗ್ತದೆ.
ಹೌದು.
ಕೆಲವರಿಗೆ ಕಾಯಲ್ಲಿ ಲಯ ಇರ್ತದೆ, ಮಾತಾಡುವ ತಪ್ಪು ಹೋಗ್ತದೆ.
ತಪ್ಪುತ್ತದೆ.
ಮಾತಿಗೆ ಒಂದು ಲಯ ಉಂಟು.
ಉಂಟು ಉಂಟು.
ಲಯ ಮಯ ಆದರೆ ಎಲ್ಲವೂ ಸಮಪಾಕವಾಗಿರ್ತದೆ.
ಲಯ.
ಹಾಗಾಗಿ ನನಗೆ ಪಾಕ ಅಂದ್ರೆ ಬಹಳ ಪ್ರೀತಿ.
ಹೌದಾ?
ಹೌದು.
ಅಬ್ಬಾ.
ನಾನು ಇಲ್ಲಿಯವನಲ್ಲ.
ಅಲ್ವಾ?
ಬಹಳ ದೂರದವನು.
ಎಲ್ಲಿ ಅವರು?
ದೂರದ ಬಂಗಾಳ.
ಬಂಗಾಳದವರ?
ಹೌದು.
ಹಾಗಿದ್ರೆ ನಮಗೆ ಯೋಗ್ಯ ಜನವೇ ಅಲ್ಲ ಅಂತ ಆಯ್ತು.
ಅಂದ್ರೆ?
ನಮ್ಮ ಕಡೆಗೆಲ್ಲ ಒಂದು ಮಾತುಂಟು, ಯಾರಾದ್ರೂ ಮೋಸ ಮಾಡುವವರಿದ್ರೆ, ಯಾರಿಗಾದ್ರೂ ವಂಚನೆ ಮಾಡುವವರಿದ್ರೆ, ಅಬ್ಬಬ್ಬಬ್ಬಬ್ಬ ಗರಡು ಬಂಗಾಳಿ ಅಂತ ಹೇಳುದು. ಬಂಗಾಳದವರು ಅಂದ್ರೆ ಅಷ್ಟು ಮೋಸ ಮಾಡುವವರು.
ಅದೆಲ್ಲ ಹಳೇ ಮೋಸದ ಕಥೆ ಆಯಿತು. ಈಗ ಹೊಸ ಮೋಸದ ಕಥೆ ಬಂದಿದೆ.
ಹೌದಾ?
ಈ ಮೂರೂರವರನ್ನು ನಂಬುವುದೇ ಅಲ್ಲ, ಮಹಾಪೌರುಷ ಅಂತ. ಅದು ಇತ್ತೀಚೆಗೆ ಅದೇ ಪ್ರಚಾರ ಆಗಿದೆ. ಗಂಡು ಬಂಗಾಳಿ, ಹೆಣ್ಣು ಬಂಗಾಳಿ ಯಾರೂ ಇಲ್ಲ, ಮೂರೂರವರು ಮಹಾಪಾಯಿಗ.
ನಾ ಹಿಂದೆ ತಗೊಂಡೆ ನನ್ನ ಮಾತು.
ಈಗ ನಾನು ಬಹಳ ಅನುಕೂಲವಾಗಿದ್ದೆ.
ಹೌದಾ?
ಬಂದವರಿಗೆಲ್ಲ ಮೊಗೆದು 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 ಕೊಡ್ತಾ ಇದ್ದೆ.
ಹೌದಾ?
ಹೌದು.
ಒಂದು ಕಾಲದಲ್ಲಿ.
ಆವಾಗ ಬಹಳ ಅನುಕೂಲವಾಗಿದ್ದೆ ಅಂದ್ರೆ ಆ ಕಾಲದಲ್ಲಿ.
ಆ ಕಾಲದಲ್ಲಿ.
ಆದ್ರೆ ಏನು ಮಾಡೋಣ?
ಏನಾಯ್ತು?
ಕಾಲ ಚಕ್ರ ತಿರುಗ್ತಾ ಇರ್ತದಂತೆ. ತಿರುಗ್ತದೆ. ಮೇಲಿದ್ದ ಚಕ್ರ ತಿರುಗ್ತಾ ಕೆಳಗೆ ಬರಲೇಬೇಕಲ್ಲ.
ಬರ್ತದೆ.
ಹಣೆ ಬರ ಸರಿ ಇಲ್ಲ, ಗ್ರಾಚಾರ ಕೆಟ್ಟು ಹೋಯ್ತು. ಎಲ್ಲವನ್ನ ಕಳೆದುಕೊಂಡು ಬೇಡುವವರಿಗೆ ಕೊಡುತ್ತಿರುವ ನಾನೇ ಬೇಡುವ ಸ್ಥಿತಿಗೆ ಬಂದೆ.
ಹೌದಾ? ಪಾಪ. ನೋಡಿ ಎಂತ ವಿಪರ್ಯಾಸ.
ಏನ್ ಮಾಡುವುದಕ್ಕಾಗ್ತದೆ ಹೇಳು? ಅರಸ ಆಳಾದಾನು, ಆಳು ಅರಸ ಆದ.
ಅರಸಾದ. ಆದ.
ನಾನು ಆ ಅರಸನಾಗಿದ್ದೆ, ಆಳಾದೆ, ಏನ್ ತೊಂದರೆ ಇಲ್ಲ ಬಿಡು. ಆದ್ರೆ ಊರು ಬಿಟ್ಟೆ ನಾನು.
ಯಾಕೆ ಉಳ್ಬಿಟ್ಟಿ? ಅಲ್ಲೇ ಉಳಿಬೋದಿತ್ತು.
ಮರ್ಯಾದೆ ಪ್ರಶ್ನೆ.
ಯಾಕೆ?
ಒಂದು ಕಾಲದಲ್ಲಿ ಸಾಕಷ್ಟು ಇದ್ದವನು, ಕೊಟ್ಟವನು, ಈಗ ಗತಿಗೆಟ್ಟವಾಗಿ ಊರಲ್ಲಿ ಹೇಗೆ ಇರುವುದಕ್ಕಾಗ್ತದೆ? ಮರ್ಯಾದೆ ಪ್ರಶ್ನೆ ಅಲ್ವೇ?
ಅದು ಸರಿಯೇ.
ಊರು ಬಿಟ್ಟೆ. ದೂರದ ಅಯೋಧ್ಯೆಗೆ ಬಂದೆ. ಅಲ್ಲಿಯ ಅರಸ ಅವ ನನ್ನ ಹಾಗೆ ಬಹಳ ಧರ್ಮಾತ್ಮ, ಪುಣ್ಯಾತ್ಮ.
ಕೇಳಿದ್ದೆ.
ನನಗೆ ಮೊದಲು ನಮಗೆ ಬರುವ ಕೆಲಸ.
ಅದೇನು ಮಾತು?
ಅದು ನಿಮ್ಮ ಊರಲ್ಲೆಲ್ಲ ಹೇಳ್ತಾರಲ್ಲ, ನಾವು ಪ್ರತಿ ವಿಷಯದಲ್ಲಿಯೂ ತೊಳಸ್ತಾನೆ ಅಂತ.
ಏನಂತ?
ನಾನು ತೊಳಸು ಕೆಲಸ.
ಅಂದ್ರೆ
ಅಲ್ಲ, ಅಡುಗೆ ಪಾಕವೃತ್ತಿ.
ಹೌದಾ?
ಪಾಕವೃತ್ತಿ ಮಾಡಿಕೊಂಡು ಈಗ ನಾನು ಇದ್ದೇನೆ.
ಹಾ. ಹಾ.
ಬಾವುಕ ಅಂತ ನನ್ನ ಹೆಸರು.
ಒಳ್ಳೆ ಅಡುಗೆ ಮಾಡ್ತೀರಾ?
ಆ, ಅಡುಗೆ ಅಂದ್ರೆ ತಿಂದು ನೋಡ್ಬೇಕು.
ಹಾ.
ಹಾ. ನನ್ನನ್ನೆಲ್ಲ ಅಡುಗೆ ಇಲ್ಲ.
ಅದೇ ನಿಮ್ಮನ್ನು ನೋಡಿ ತಿನ್ನುವುದಲ್ಲ.
ತಿನ್ನುವುದಲ್ಲ, ಹೇಸಿಗೆ ಆಗ್ತದೆ.
ಹೌದು.
ಬಿಟ್ಟು ಹೋಗುದೆ. ಇಷ್ಟ ಆಯ್ತು, ಎಲ್ಲ ಪ್ರಶ್ನೆಗೆ ಉತ್ತರ ಆಯ್ತು.
ಎಂತ ಆಯ್ತು?
ಯಾರು ಮೂರು?
ಇಲ್ಲಪ್ಪ, ಏನು ಮುಗೀತು?
ಹುಟ್ಟಿದ್ದೆಲ್ಲಿ?
ನಾನು ಕೇಳಿದ್ದು 13 ಪ್ರಶ್ನೆ, ನೀವು ಕೊಟ್ಟಿದ್ದು ಉತ್ತರ 3 ಪ್ರಶ್ನೆಗೆ.
ಹೌದಾ?
ಆ ಉಳಿದಿದ್ದು ಹಾಗೆ ಇದೆಯಲ್ಲ.
ಈ ಪ್ರಶ್ನೆ ಮರ್ತೋಯ್ತಲ್ಲ.
ನಿಮ್ಮ ಊರು ಯಾವ್ದು ಗೊತ್ತಾಯ್ತು?
ಊರು ಗೊತ್ತಾಯ್ತು.
ನಿಮ್ಮ ಹೆಸರು ಗೊತ್ತಾಯ್ತು.
ಹೌದು, ನಾನು ಮಾಡುವ ಉದ್ಯೋಗ ಗೊತ್ತಾಯ್ತು.
ಗೊತ್ತಾಯ್ತು. ಅಷ್ಟೇ ಅಲ್ಲ.
ಈಗ ಎಲ್ಲಿದ್ದೇನೆ ಗೊತ್ತಾಯ್ತು.
ಆಹಾರ ಅಷ್ಟ ಆಗ್ಲಿಲ್ಲಪ್ಪ.
ಸಾಕಲ್ಲ ಇಷ್ಟು?
ಇಲ್ಲಪ್ಪ, ನಾನು ಕೇಳಲಿಲ್ವ ನಿಮಗೆ?
ಯಾವುದು?
ಮದುವೆ ಆಗಿದ್ಯೋ, ಹೆಂಡತಿ ಇದ್ದಾಳೋ?
ಹಾ, ಹಾ, ಮದುವೆ ಆಗಿದೆ. ಒಬ್ಬನೇ ಒಂದು ಕೇಳಿ.
ಹೌದು.
ಈಗ ನಿನಗೆ ಮದುವೆ ಆಗಿದೆಯಾ?
ಸುಮ್ಮನೆ.
ಹಾ?
ನನ್ನ ಮದುವೆ ಸುದ್ದಿ ನಿಮಗೆ ಯಾಕೆ?
ನನ್ನ ಮದುವೆ ಸುದ್ದಿ ನಿನಗೆ ಬೇಕು ಅಂತ ಆದ್ರೆ ನಿನ್ನ ಮದುವೆ ಸುದ್ದಿ ನನಗೆ ಬೇಡವಾ?
ಅದು ಒಂದು ಹೌದು.
ಹಾ.
ನನಗ ಆಗಿದೆ ಬಿಡಿ.
ಹಾ. ಹಾಗಾದ್ರೆ ನನಗೂ ಆಗಿದೆ.
ಅದೇನು ಹಾಗೆ? ನನಗಾಗಿದೆ ಅಂದ್ರೆ ಹಾಗಾದ್ರೆ ನನಗೂ ಆಗಿದೆ ಅಂತ ಹೇಳುದು ಯಾರು?
ನನಗೂ ಮದುವೆ ಆಗಿದೆ ಅಂತ ಹೇಳಿದ್ದು ಅಷ್ಟೇ.
ಹೌದಾ?
ಹಾ.
ಆಗ್ಲಿ, ಈಗ ಹೆಂಡತಿ ನಿಮ್ ಜೊತೆಗೆ ಇದ್ದಾಳ?
ಹಾ. ಹಾ. ಈಗ ಗಂಡ ನಿನ್ ಜೊತೆಗಿದ್ದಾನ?
ಅಯ್ಯ, ಮತ್ತೆ ಗಂಡನ ಸುದ್ದಿ ನಿಮಗೆ ಯಾಕೆ?
ನನ್ನ ಹೆಂಡತಿ ಸುದ್ದಿ, ನನ್ನ ಹೆಂಡತಿ ಸುದ್ದಿ ನಿನಗೆ ಯಾಕೆ?
ಆ
ಹೆಂಡತಿ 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 ಬಿಟ್ಟದ್ದು.
ಹೆಂಡತಿ ಎಲ್ಲಿದ್ದಾಳೆ? ಹೆಂಡತಿ ಬಿಟ್ಲ? ಅಯ್ಯಯ್ಯೋ, ಎಂತ ಹೆಣ್ಣಿರ್ಬೇಡ ಅವಳು. ನಾರಿ ಅವಳು, ಮಾರಿಯ. ಛೇ, ಹೆಣ್ಣು ಕುಲಕ್ಕೆ ಮಾರಕ ಅವಳು. ಛೇ, ಗಂಡನಲ್ಲಿ ಸುಖ ಇರ್ಲಿ ಕಷ್ಟ ಇರ್ಲಿ ಗಂಡನೇ ದೇವರು ಅಂತ ತಿಳ್ಕೊಂಡು ಅವನ ಜೊತೆಗೆ ಇರುವುದು ಬಿಟ್ಟು ಹೋಗಿ ಹೋಗಿ ಗಂಡನ ಬಿಟ್ಟು ಹೋಗ್ತಾಳೆ ಅಂತಾದ್ರೆ ಏನು ಹೊಡೆತೀರಿ ನನಗೆ? ಯಾಕೆ ಹೊಡೆದಿದ್ದು?
ಮುಚ್ಚಬಾಯ್. ನನ್ನ ಹೆಂಡತಿಗೆ ಬೈಯುವ ಅಧಿಕಾರ ಕೊಟ್ಟವ್ರು ಯಾರು ನಿನಗೆ? ನನ್ನ ಹೆಂಡತಿ ಅವಳು, ನೀನು ಯಾರು ಬೈಯುವಳು? ನಿನಗೂ ಅವಳಿಗೂ ಏನು ಸಂಬಂಧ?
ಅದು ಒಂದು ಹೌದು.
ಹಾ, ಹಾಗಬಾರ್ದು, ತಪ್ಪಾಯ್ತು.
ನಿಮ್ಮ ಹೆಂಡತಿ ಕತೆ ಹಾಳಾಗೋಗ್ಲಿ, ನನಗೇನೀಗ
ಹೊಡೆದು ಬಿಟ್ಟೇನು ಹೆಂಡತಿ ಕತೆ ಹಾಳಾಯ್ತು ಅಂತ ಹೇಳಿದ್ರೆ.
ಹೇಳಿದೆ ಅಷ್ಟೇ.
ಈಗ ನಿನ್ನ ಗಂಡ ಎಲ್ಲಿದ್ದಾನೆ?
ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗಿದ್ದಾರೆ.
ಹಾ. ಅವ ಗಂಡ ಅಲ್ಲ, ಅವ ಭಂಡ, ಅವ ದಂಡ. ಅವ ನನ್ನ ಕೈಗೆ ಸಿಗಬೇಕಿತ್ತು, ಅವನು ಸೊಂಟ ಮುರಿತಾ ಇದೆ.
ಎಂತ ಅಂದ್ರೆ?
ಇಷ್ಟು ಒಳ್ಳೆ ಚಂದದ ಹೆಂಡತಿಯನ್ನು ಬಿಟ್ಟು ಹೋಗ್ತಾನೆ ಅಂತ ಅದು ಏನು ಸೊಪ್ಪು.
ಇನ್ನೊಂದ್ಸರಿ ಇನ್ನೊಂದ್ಸರಿ ಆ ನಾಲಿಗೆ ಎಳೆದುಕೊಂಡು ಕತ್ತರಿಸಿಬಿಟ್ಟೆ. ಏನು ನನ್ನ ಗಂಡನ್ ಬೈತೀರಿ? ಏನು ನಿಮ್ಮ ಮಾವನ ಮಗನವ? ಅಬ್ಬಬ್ಬಬ್ಬ, ಮಾತಾಡ್ತಾರೆ ಮಾತಾಡ್ತಾರೆ, ಅಷ್ಟು ಸುಲಭನ?
ಸಿಟ್ಟು ಬಂದ್ರೆ
ಸಿಟ್ಟು ಬರ್ತಾ ಇರ್ತದ? ನನ್ನ ಗಂಡನಿಗೆ ಬೈಯುವ ಅಧಿಕಾರ ನಿಮಗೂ ಕೊಟ್ಟಿದ್ದು ಯಾರು?
ಸುಳ್ಳಲ್ಲ.
ನಾನಿದ್ದೇನೆ, ನನ್ನ ಗಂಡ ಇದ್ದಾರೆ, ನಾವು ನೋಡ್ಕೊಳ್ತೇವೆ ನಮ್ಮ ದಾಂಪತ್ಯದ ಸುಖ ದುಃಖ, ನಿಮಗೇನು?
ನೀವು ಸತ್ತು ಮಣ್ಣು ಕಚ್ಚೋಗಿ, ನನಗೆ ನಿಮ್ಮ ಗಂಡ ಹೆಂಡತಿ ಸುದ್ದಿ ನನಗೆ ಯಾಕೆ?
ಮತ್ತೆ ಹಾಗೆ ಬನ್ನಿ ದಾರಿಗೆ.
ಬಂದೆ ಬಂದೆ ಬಂದೆ.
ತಪ್ಪಾಯ್ತು ಹೇಳಿ.
ಹಾಂ, ತಪ್ಪಾಯ್ತು ತಪ್ಪಾಯ್ತು. ನೀ ಹೇಳಿದ್ರೆ ತೊಂದರೆ, ನಾ ಹೇಳ್ತೇನೆ, ನನಗೇನು ತೊಂದರೆ ಇಲ್ಲ.
ಹೌದಾ?
ಹಾಂ, ತಪ್ಪಾಯ್ತು. ಯಾವ್ದು ತಪ್ಪಾಯ್ತು?
ಯಾವುದು
ನೀ ಹೇಳಿದ್ದು.
ನಾ ಹೇಳಿದ್ದ, ನೀವು ಹೇಳಿದ್ದ?
ತಪ್ಪಾಯ್ತು ತಪ್ಪಾಯ್ತು. ಮುಂದೆ ಹೋಗಿ.
ಹೋಗ್ಲಿ.
ಹಾಂ, ಮಕ್ಕಳು.
ಈಗ ಮಕ್ಕಳ ಸುದ್ದಿ ಕೇಳಿದ್ನಲ್ಲ ನಾನು.
ಹೌದು.
ಎಷ್ಟು ಜನ ಮಕ್ಕಳು, ಹೇಗಿದ್ದಾರೆ, ಎಲ್ಲಿದ್ದಾರೆ ಅವರು?
ಸುಳ್ಳಲ್ಲ, ನಿನಗೆ ಮಕ್ಕಳು ಎಷ್ಟು?
ಅಯ್ಯೋ, ಯಾರು ಕೇಳಿದ್ರು ನನ್ನಲ್ಲಿ ಮತ್ತೆ ಮರಳಿ ಪ್ರಶ್ನೆ ಮಾಡೋದಪ್ಪ ನೀವು.
ಅಲ್ಲ, ಪರಸ್ಪರ ಅಲ್ವದು. ನಿನಗೆಷ್ಟು?
ಆಯ್ತು, ನನ್ಗ ಒಂದು 10-15 ಜನ ಮಕ್ಕಳು.
ಹಾಂ. ಹಾಂ, ನನಗೂ ಹಾಗೆ ಒಂದು 10-15 ಜನ ಮಕ್ಕಳು.
ನಾ ಸುಳ್ಳು ಹೇಳಿದೆ?
ನಾ ಸತ್ಯ ಹೇಳಲೇ ಇಲ್ಲ. ನೀನು ಸತ್ಯ ಹೇಳುವವರೆಗೂ ನಾನು ಹೇಳುವುದಿಲ್ಲ.
ನಾ ವಿನೋದ ಮಾಡಿದ್ರೆ ಅದನ್ನೇ ಬಳಸ್ಕೊಳ್ತೀರ ನೀವು. ನನಗೆ 2 ಜನ ಮಕ್ಕಳು,
ಗಂಡೆಷ್ಟು ಹೆಣ್ಣೆಷ್ಟು?
ಒಂದು ಗಂಡು ಒಂದು ಹೆಣ್ಣು.
ಹಾಂ, ಒಂದೇ ಹೆಣ್ಣು. ನನಗೆ ಎರಡೇ ಜನ ಮಕ್ಕಳು.
ಹಾ, ಹೌದಾ?
ಒಂದು ಗಂಡಲ್ಲ, ಮತ್ತೊಂದು ಹೆಣ್ಣಲ್ಲ.
ಏನ್ ಹೇಳ್ದಾಗಾಯ್ತು ನೀವು?
ನನ್ನ ಮಕ್ಕಳು ನಿನ್ನ ಮಕ್ಕಳು ಒಂದೇ ಹೇಳಿದಾಗ.
ಹೌದಾ? ಅದು ನನ್ನ ಮಕ್ಕಳು ನಿಮ್ಮ ಮಕ್ಕಳು ಒಂದೇ
ಹೌದಾ? ಒಂದೇ ಒಂದೇ. ನಿನಗೂ ಒಂದು ಗಂಡು, ನನಗೂ ಒಂದು ಗಂಡು, ನಿನಗೂ ಒಂದು ಹೆಣ್ಣು, ನನಗೂ ಒಂದು ಹೆಣ್ಣು, ಒಂದೇ ಆಯ್ತಲ್ಲ.
ಹಾಗೆ ಸಮಾನ ದುಃಖಿಗಳು ಅಂತ.
ಹಾಗೆ ಹಾಗೆ ಹಾಗೆ. ಇಲ್ಲಿ ಬಾಯಿ, ನೀ ಹೊತ್ತಿನ ಮದುಮಗಳಲ್ವ?
ಹಾ, ಹೌದು, ರಾಜಕುಮಾರಿ.
ಎಲ್ಲ ಅರಸರು ಬಂದು ಸೇರಿದ್ದಾರೆ.
ಹೌದು.
ಅವರೆಲ್ಲ ಅಲ್ಲಿರುವಾಗ ನೀನು ಇಲ್ಲಿ ಬಂದು ನನ್ನ ತಲೆ ತಿನ್ನುವುದು ಯಾಕೆ ನೀನು?
ಕಾರಣ ಉಂಟು ಅದಕ್ಕೆ.
ಏನು?
ಆಗಾರ್ವರಲಿ ಮನವು, ಆಗಾರ್ವರಲಿ ಮನವು ಸರ್ವಥಾ ಒಡಬಡದು. ಆಗಾರ್ವರಲಿ ಮನವು ಸರ್ವಥಾ ಒಡಬಡದು. ಈಗ ನಿನ್ನೋಳು ಮೋಗ ಮುಸುಗಿರ್ಪುದು, ಈಗ ನಿನ್ನೋಳು ಮೋಗ, ಈಗ ನಿನ್ನೋಳು ಮೋಗ ಮುಸುಗಿರ್ಪುದು. ಆಗರುವರಲಿ ಮನವು ಸರ್ವತಾ ಒಡಬಡದು, ಈಗ ನಿನ್ನೊಳು ಮೋಗ ಮುಸುಗಿರುವುದು, ಈಗ ನಿನ್ನೋಳು ಮೋಗ ಮುಸುಗಿರ್ಪುದು. ಆ ಆ ಈಗ ನಿನ್ನೋಳು ಮೋಗ ಮುಸುಗಿರ್ಪುದು.
ಹೇಗೆ ನಿನ್ನ ಅಭಿಮತವು ವಂಚಿಸದೆ ಬೇಳುವುದು? ಹೇಗೆ ನಿನ್ನ ಅಭಿಮತವು, ಹೇಗೆ ನಿನ್ನ ಅಭಿಮತವು ವಂಚಿಸದೆ, ವಂಚಿಸದೆ ಬೇಳುವುದು? ಬೇಗ ನಿನ್ನೊಳಗೆ ನಲು ನುಡಿದವನೊಲಿದು, ಬೇಗ ಎನ್ನೊಳಗೆ ನಲು ನುಡಿದವನು ಒಲಿದು. ಆ ಆ ಆ. ಹೇಗೆ ನಿನ್ನ ಅಭಿಮತವು ವಂಚಿಸದೆ ಬೇಳುವುದು? ಬೇಗ ನನ್ನೊಳಗೆ ನುಡಿದವನು ಒಲಿದು.
ಹೌದು. ಅಲ್ಲಿ ಎಲ್ಲ ರಾಜಕುಮಾರರು ಬಂದು ಸೇರಿದ್ದಾರೆ. ನನ್ನನ್ನೇ ವರಿಸುವುದಕ್ಕೆ ಅವರು ಬಂದರು ಸಹ ಅಲ್ಲಿಂದ ನಾನು ಇಲ್ಲಿಗೆ ಓಡೋಡಿ ಬಂದೆ. ಯಾಕೆ ಗೊತ್ತಾ? ಆ ಗರುವರಲ್ಲಿ ಮನವು ಸರ್ವತಾ ಒಡಬಡದು.
ಬಹಳ ಹೆಚ್ಚಾಯ್ತು ಈ ಮಾತು.
ಯಾಕೆ?
ನೀವಾಗಿ ಆಮಂತ್ರಿಸಿದ್ದು, ಅವರಾಗಿ ಬಂದವರಲ್ಲ.
ಹೌದು.
ನಿಮ್ಮ ಆಮಂತ್ರಣಕ್ಕೆ ಬೆಲೆ ಕೊಟ್ಟು ಬಂದ ಅವರನ್ನು ಗರ್ವಿತರು ಅಂತ ಹೇಳುವುದು ಎಷ್ಟು ಸರಿ?
ಸರಿ, ಪೂರ್ಣ ಸರಿ ಅದು.
ಯಾಕೆ?
ಯಾಕೆಂದ್ರೆ ನಾನು ಹಿಂದೆ ನಳಚಕ್ರವರ್ತಿಗಳಿಗೆ ಹೆಂಡತಿ, ಈಗಲೂ ಹೌದು. ಗೊತ್ತಾಯ್ತಲ್ಲ? ಇಲ್ಲಿಗೆ ಬಂದ ಅರಸು ಮಕ್ಕಳೆಲ್ಲ ಯಾರು? ಆ ನಳಚಕ್ರವರ್ತಿಯ ಸಾಮಂತರವರು. ಹಾಗಿದ್ರೆ ಈ ಸಾಮಂತರಿಗೆ ಚಕ್ರವರ್ತಿ ಎನ್ನುವವನು ತಂದೆ ಇರುವ ಹಾಗೆ ನಾನು ನಳಚಕ್ರವರ್ತಿಗಳ ಸತಿ ಅಂತ ಆದ್ರೆ ಅವರ ಪಾಲಿಗೆ ತಾಯಿಗೆ ಸಮಾನಳು. ನನ್ನ ಮದುವೆ ಅಂತ ಆ ಕ್ಷಣ ನನ್ನನ್ನು ವರಿಸಬೇಕು ಅಂತ ಮಕ್ಕಳಿಗೆ ಸಮಾನರಾದ ಅವರು ಗರ್ವಿಷ್ಠರಂತೆ ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಏನ್ ಹೇಳ್ಬೇಕು ಮತ್ತೆ?
ಇದು ಒಪ್ಪಲೇಬೇಕು.
ಹಾ.